ಆಕಾಶವಾಣಿ.
ರೇ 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 ರೇ
ಗೊಂಬೆಯಾಟ.
ರೇ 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 ರೇ.
ಎರಡು ಸಾವಿರದ ಹದಿನೆಂಟರ ಆಕಾಶವಾಣಿ ರಾಷ್ಟ್ರೀಯ ವಾರ್ಷಿಕ ಸ್ಪರ್ಧೆಯ ಡಾಕ್ಯುಮೆಂಟರಿ ವಿಭಾಗದಲ್ಲಿ ಪ್ರಥಮ ಬಹುಮಾನ ಪಡೆದ ನುಡಿಚಿತ್ರ ಗೊಂಬೆಯಾಟ. ರಚನೆ ಹಾಗೂ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್.
ಕಾಡ ನೋಡದ ಕಬ್ಬಲಿಗಳೇ, ಸಿಡುಕ ಬ್ಯಾಡಿರಿ ಸಿನಿಕ ಜನರೇ, ನಮ್ಮ ನಾಟಕ ನೋಡಿ ಕಲೀರಿ, ನಮ್ಮ ನಾಟಕ ನೋಡಿ ಕಲೀರಿ. ಕಾಡ ನೋಡುವ ಪರಿಯನು, ಕಾಡ ನೋಡುವ ಪರಿಯನು.
ಕೇಳಿ ಗೊಂಬೆಯಾಟ.
ಮನುಷ್ಯ ನಾಗರಿಕತೆಯ ಒಂದು ವಿಶಿಷ್ಟ ಕಲೆಯಾಗಿ, ಕಲಾ ಮಾಧ್ಯಮವಾಗಿ ತುಂಬ ಜನಪ್ರಿಯವಾಗಿದ್ದ ಗೊಂಬೆಯಾಟ ಇತ್ತೀಚೆಗೆ ಹಿನ್ನೆಲೆಗೆ ಸರಿದಿದೆ. ಆದರೆ ಅದನ್ನು ಹಿನ್ನೆಲೆಗೆ ಸರಿಯಗೊಡದಂತೆ ಆಧುನಿಕ ಸ್ಪರ್ಶ ಕೊಟ್ಟು ಅದನ್ನು ವರ್ತಮಾನಕ್ಕೂ ಮುಂದಿನ ಕಾಲಕ್ಕೂ ಉಳಿಸಿ ಬೆಳೆಸುವ ಹಂಬಲವುಳ್ಳ ಹಲವು ಮನಸ್ಸುಗಳು ಅಲ್ಲಲ್ಲಿ ಕಾಣಸಿಗುತ್ತವೆ. ಜನರ ಮಧ್ಯೆ ಮತ್ತೆ ಗೊಂಬೆಗಳನ್ನು ಒಯ್ಯುತ್ತಿದ್ದಾರೆ.
ಹಣ್ಣು ಪಾಲಾರ ಬಲಸವಿಯೇ ತವರೂರ ಮನೆಯಲ್ಲೇ.
ಪರಂಪರೆಯ ಯಾವ ಹಿನ್ನೆಲೆಯೂ ಇರದೆ ಈ ಕಲೆಗೆ ಮಾರು ಹೋಗಿ ಅದನ್ನು ಉಳಿಸಿ ಬೆಳೆಸಲು ಯತ್ನಿಸುತ್ತಿರುವ ವೃತ್ತಿಯಲ್ಲಿ ವಿಜ್ಞಾನ ಶಿಕ್ಷಕರಾಗಿರುವ ಹಳಿಯಾಳದ ಶ್ರೀ ಸಿದ್ದಪ್ಪ ಬಿರಾದಾರ್ ಮತ್ತು ಪರಂಪರೆಯಿಂದ ಮನೆತನದ ವೃತ್ತಿಯಾಗಿ ಬಂದ ತೊಗಲು ಗೊಂಬೆಯಾಟದ ಕಲೆಯನ್ನು ಉಳಿಸಲು ಪಸರಿಸಲು ಪ್ರಯತ್ನಿಸುತ್ತಿರುವ ಬಳ್ಳಾರಿಯ ಹೆಸರಾಂತ ತೊಗಲುಗೊಂಬೆಯಾಟದ ಕಲಾವಿದ ಶ್ರೀ ಮಲ್ಲಿಕಾರ್ಜುನ ಅವರನ್ನು ಮಾತನಾಡಿಸುವ ಮೂಲಕ, ಅವರ ಗೊಂಬೆಯಾಟದ ಕ್ಷಣಗಳಿಗೆ ಸಾಕ್ಷಿಯಾಗುವ ಮೂಲಕ ಗೊಂಬೆಯಾಟವೆಂಬ ಬದುಕಿನ ಆಟದ ಮೇಲೆ ಬೆಳಕು ಚೆಲ್ಲುತ್ತಿದ್ದೇವೆ.
ತೋಂ ತತ ಜನ ಧೀಂ ತತ ಜನ ತೋಂ ತತ ಜನ ಕೃತಧೋಂ ತಯ ಕೃತಧೋಂ ಕೃತಧೋಂ ದಿತ್ ಭಳಿರ್ಯೇ ಎಲೈ ಸಜ್ಜನ ಸೇವಕ ಮಸ್ತಕ ಮಣಿ ಆದರತ ಕುಟುಂಬಿ ದುರ್ಜನಾಂತಕನಾದ ಅಗ್ರಜನ ಮಲ್ಲಿಕಾರ್ಜುನನ ಮಜ್ಜನವನ್ನೇರುವ ಹರಿಗರ್ಜನೆಗೆ ಜಗ್ಜರಿಪವಾಗುವಂತೆ ಮದಗಜದಂತೆ ಪ್ರಜ್ವಾಲಿ ಬರುತ್ತದೋ ದಿವಾಕರ ಕುವರಣಂ ಕಂಡು ಪಾಪಾತ್ಮನಂತೆ ಗದಗದ ನಡಗುತ್ತ ಮುಕ್ತಿದಾಯಕರೇ ನಿಮ್ಮ ವಿಧಾನವೆಂದು ಕೇಳುವಿಯಲ್ಲ. ನೀನು ಧಾಮನಲ ಈ ಕಿಂಕರ ರಿಪುಗಳಿಗೆ ಭಯಂಕರ. ನಮಗೆ ಸಾರಥಿ ಸಾರಥಿ ಎಂದು ಸರ್ವ ಜನರು ಕರಿಬರದೇವ.
ಒಂದು ರಂಗ ಪ್ರಕಾರವಾಗಿ ನಾಗರಿಕತೆಯ ವಿಕಾಸದಲ್ಲಿ ಮನುಷ್ಯನಿಗೆ ನೆರವಾದದ್ದು ಗೊಂಬೆಯಾಟ. ಜೀವವಿಲ್ಲದ ವಸ್ತುಗಳಲ್ಲಿ ಜೀವ ತುಂಬಿ, ಅವುಗಳಿಗೆ ಭಾವನೆ ತುಂಬಿ, ಜೀವನದ ಸುಖ ದುಃಖಗಳಿಗೆ ಅರ್ಥ ತುಂಬಲು ಯತ್ನಿಸಿದ್ದು ಗೊಂಬೆಯಾಟ. ಗೊಂಬೆಯಾಟಕ್ಕೆ ನಾಲ್ಕು ಸಾವಿರ ವರ್ಷಗಳ ದೊಡ್ಡ ಇತಿಹಾಸವಿದೆ. ಈಜಿಪ್ಟ್ನಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಇದು ತುಂಬ ಜನಪ್ರಿಯತೆಯನ್ನು ಪಡೆದಿತ್ತು ಎಂದು ಹೇಳಲಾಗಿದೆ. ಅವುಗಳನ್ನು ನಡೆದಾಡುವ ಪುತ್ಥಳಿಗಳಿಗೆ ಹೋಲಿಸಲಾಗುತ್ತಿತ್ತು. ಮಹಾಭಾರತ, ತಮಿಳಿನ ಸಂಗಮ್ ಯುಗ, ಸಾಮ್ರಾಟ್ ಅಶೋಕನ ಕಾಲ, ಭರತನ ನಾಟ್ಯಶಾಸ್ತ್ರ ದಾಖಲೆಗಳಲ್ಲಿ ಗೊಂಬೆಯಾಟದ ಪ್ರಸ್ತಾಪ ಕಂಡುಬರುತ್ತದೆ. ದಕ್ಷಿಣ ಭಾರತದಲ್ಲಿಯಂತೂ ಇದರ ಪ್ರಭಾವ ಬಹಳ ದೊಡ್ಡದು. ರಂಗಭೂಮಿಯ ಮೇಲೆ ನಟ ನಟಿಯರು ಬರುವುದಕ್ಕಿಂತ ಮೊದಲೇ ಗೊಂಬೆಗಳು ರಂಗದ ಮೇಲೆ ಕಾಣಿಸಿದ್ದವು. ಸಜೀವ ಪಾತ್ರಗಳು ತಮ್ಮ ದುಃಖ ದುಮ್ಮಾನಗಳನ್ನು ಹೇಳಿಕೊಳ್ಳುವ ಮೊದಲೇ ಈ ನಿರ್ಜೀವ ಪಾತ್ರಗಳು ಅವುಗಳನ್ನು ಅಭಿನಯಿಸಿ ತೋರಿಸಿದ್ದವು. ದಾರದಿಂದ ನಿಯಂತ್ರಣಕ್ಕೆ ಒಳಪಟ್ಟು ಸೂತ್ರಧಾರ ಕುಣಿಸಿದಂತೆ ಕುಣಿಯುವ ಬೊಂಬೆಗಳು ಮನುಷ್ಯ ಬದುಕೆಂಬುದು ಭಗವಂತನ ಬೊಂಬೆಯಾಟವಯ್ಯ ಎಂಬುದನ್ನು ಹೇಳಲು ಯತ್ನಿಸಿದ್ದವು. ಅದನ್ನೇ ಶ್ರೀ ಸಿದ್ದಪ್ಪ ಬಿರಾದಾರ್ ಅವರು ಹೇಳುವುದು ಹೀಗೆ.
ಒಬ್ಬ ಗೊಂಬೆ ಆಟ ಕಲಾವಿದ ಆ ಒಂದು ಗೊಂಬೆ ಆಟದ ಪ್ರದರ್ಶನವನ್ನ ಮಾಡುವಾಗ ಅವ ಒಬ್ಬ ಸೂತ್ರಧಾರ, ಭಗವಂತ ಆಡಿಸ್ದಂಗ ಆಡುವಂತ ಗೊಂಬೆಗಳು ನಾವೆಲ್ಲ. ಹಂಗ ನಾವು ಆ ಗೊಂಬೆ ಆಟದ ಒಬ್ಬ ಕಲಾವಿದನಿಗೆ ದೇವ್ರು ಅಂತ ಹೋಲಿಸ್ತೇವೆ. ದೇವರು ಹೆಂಗ್ ಕುಣಿಸ್ತಾನ ನಾವು ಹಂಗ್ ಕುಣಿತೇವೆ.
ತುಂಬು ಮಾಯವಯ್ಯ ಇಲೀಲೆಯ ಬೊಂಬೆಯಾಟವಯ್ಯ, ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಆ ಆ.
ಇಲ್ಲಿನೂ ಕೂಡ ಹಾಗೇನೆ, ಈ ಒಂದು ಸೂತ್ರದ ಗೊಂಬೆ ಆಟದಲ್ಲಿ ಒಬ್ಬ ಸೂತ್ರಧಾರ ಹೇಗೆ ಗೊಂಬೆನ ಕುಣಿಸ್ತಾನ ಹಂಗ ಗೊಂಬೆ ಕುಣಿತೈತಿ. ಅವ ಒಬ್ಬ ಒಳ್ಳೆ ಕಲಾವಿದನಾಗಿದ್ದಪ್ಪ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಗೊಂಬೆ ಆಟದ ಪ್ರದರ್ಶನಗಳನ್ನು ನೀಡ್ತಾನ. ಈ ಒಂದು ಗೊಂಬೆ ಆಟ ನಮ್ಮ ಒಬ್ಬ ಮನುಷ್ಯನ ಜೀವನವನ್ನ ತೋರಿಸ್ತೈತಿ. ಜೀವನದಲ್ಲಿ ಬರುವ ದುಃಖಗಳು, ಸಂತೋಷಗಳು, ಅವನ ಅಭಿಲಾಷೆ, ಆಸೆ, ಆಕಾಂಕ್ಷೆಗಳು ಕೂಡ ಈ ಗೊಂಬೆ ಆಟದಲ್ಲಿ ನಾವು ಕಾಣಬಹುದು. ಅವನ ಚಲನೆ ಆ ಗೊಂಬೆ ಆಟದಲ್ಲಿ ನಾವು ಗುರುತಿಸೋದಕ್ಕೆ ಸಾಧ್ಯತೆ ಇದೆ.
ಮೂಷಿಕ ವಾಹನ ಮೋದಕ ಹಸ್ತ ಪರಾಂಕುಶಧರ ಪರಮ ಪವಿತ್ರ ಗಜಮುಖ ನಾನಿನ್ನ ಪಾದವ ನೆನವೇ.
ಗೊಂಬೆಯಾಟ ತಮ್ಮನ್ನು ಯಾವ ರೀತಿಯಲ್ಲಿ ಎಷ್ಟೆಲ್ಲ ಕಾಡಿತ್ತು, ಅದು ಮಾಡಿದಂತಹ ಮೋಡಿ ಯಾವುದು, ಅದಕ್ಕಾಗಿ ಬಾಲ್ಯದಲ್ಲಿ ಹಗಲು ರಾತ್ರಿಗಳನ್ನು ಒಂದು ಮಾಡಿದ್ದು ಹೇಗೆ ಎಂಬುದನ್ನು ವಿವರಿಸುತ್ತಾರೆ ಶ್ರೀ ಸಿದ್ದಪ್ಪ ಬಿರಾದಾರ್.
ನಾನೊಬ್ಬ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಆದ್ರೂ ಕೂಡ ಈ ಒಂದು ಗೊಂಬೆ ಆಟದ ಹುಚ್ಚು ನನಗೆ ಬಿಡ್ಲಿಲ್ಲ. ನಮ್ಮ ಮನೆಯಲ್ಲಿ ಎಷ್ಟೋ ಸಲ ಹೇಳ್ತಿರ್ತಾರ, ಆರಾಮ್ ನೌಕರಿ ಮಾಡ್ಕೊಂಡು ಇರ್ರಿ ಅಂತ ಹೇಳಿ. ಆದ್ರ ಆರಾಮಾಗಿ ನೌಕರಿ ಮಾಡ್ಕೊಂಡು ಇರೋದ್ರ ಜೊತೆಗೆ ಈ ಒಂದು ಕಲೆಯ ಸಂರಕ್ಷಣೆ ಆಕೈತಲ್ಲ ಅನ್ನೋ ಒಂದು ಉದ್ದೇಶದಲ್ಲಿ ಅನೇಕ ಕಷ್ಟ ನಷ್ಟಗಳನ್ನ, ಅನೇಕ ಸಮಸ್ಯೆಗಳನ್ನ ಎದುರಿಸಿಕೊಂಡು ಕೂಡ ಈ ಒಂದು ಗೊಂಬೆ ಆಟದ ಉಳಿವಿಗಾಗಿ ನನ್ನ ಕೈಲಾದ ಒಂದು ಪ್ರಯತ್ನವನ್ನ ನಾನು ಮಾಡಕತ್ತೀನಿ. ಈ ಒಂದು ಗೊಂಬೆ ಆಟದ ಕಲಾ ತಂಡವನ್ನ ಕಟ್ಕೊಂಡು ಹೋಗುವಾಗ ಆರ್ಥಿಕ ತೊಂದರೆಗಳು ಬರ್ತವೆ, ಅನೇಕ ಸಮಸ್ಯೆಗಳು ಕೂಡ ಬರ್ತವೆ. ಆ ಎಲ್ಲ ಸಮಸ್ಯೆಗಳು ಬರ್ತಾವಂತ ನಾವು ಕೂತ್ಕೊಂಡ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಗುರಿಯನ್ನ ಮುಟ್ಟಕ್ಕಾಗೋದಿಲ್ಲ. ಈ ಒಂದು ಕಣ್ಮರೆಯಾಗುವ ಒಂದು ಕಲೆ ಉಳಿಬೇಕನ್ನುವಂಥದ್ದು ಒಂದು ತವಕದಲ್ಲಿ ನಾ ಎಷ್ಟೇ ಕಷ್ಟ ಆದ್ರೂ ಕೂಡ ಈ ಒಂದು ಗೊಂಬೆ ಆಟದ ಕಲಾ ತಂಡವನ್ನು ಕಟ್ಕೊಂಡು ನಮ್ಮ ಪೀಳಿಗೆಯ ಜೊತೆಗೆ ಮುಂದಿನ ಪೀಳಿಗೆಗೂ ಕೂಡ ಉಳಿಬೇಕನ್ನುವ ಒಂದು ಉದ್ದೇಶದಲ್ಲಿ ಇದನ್ನ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸಣ್ಣವಿದ್ದಾಗ ಎಲ್ಲಿ ಗೊಂಬೆ ಆಟ ಇರ್ತೈತಿ ಅಲ್ಲಿ ಹೋಗ್ಬಿಡ್ತಿದ್ದೆ. ಅಲ್ಲಿ ಊಟ, ನಿದ್ರೆ, ಆಮೇಲೆ ಟೈಮ್ ಆಕೈತೆ ಅನ್ನುವಂಥ ಪರಿವೇನು ಕೂಡ ಇರ್ತಿರ್ಲಿಲ್ಲ. ಎಷ್ಟ ಕೆಲಸ ಇದ್ರೂ ಕೂಡ ಗೊಂಬೆ ಆಟ ಎಲ್ಲಿ ಐತಿ ಅಲ್ಲಿ ಗೊಂಬೆ ಆಟ ನೋಡಕ್ ಹೋಗಿದ್ದೇನ್ರಿ. ಅದು ನನಗೆ ಯಾವುದೋ ಒಂದು ರೀತಿಯಲ್ಲಿ ಅವಾಗಿನಿಂದನೇ ಈ ಗೊಂಬೆ ಆಟಕ್ಕೆ ಸೆಳೆತ ಉಂಟಾಗಿತ್ತೇನೋ ಅಂತ ನನಗೀಗ ಅನ್ಸಾಕತ್ತೈತ್ರಿ. ನಮ್ಮ ಅವ್ವ ಬೈತಿದ್ಳು, ಒಂದೊಂದ್ಸಲ ಹೇಳ್ತಿದ್ರು, ಆ ಮತ್ತೆ ಒಂದೊಂದ್ಸಲ ಏನ್ ಮಾಡ್ತಿದ್ರಪ್ಪ ಸಪೋರ್ಟ್ ಮಾಡ್ತಿದ್ರು, ಏ ಅಲ್ಲಿ ಐತಿ ಹೋಗು ಅಂತ ಹೇಳ್ತಿದ್ರು. ಆ ಗೊಂಬೆ ಆಟಕ್ಕೆ ಹೋದಾಗ ದೂರ ದೂರ ನಾಲ್ಕು ನಾಲ್ಕು ಕಿಲೋಮೀಟರ್ ಐದೈದು ಕಿಲೋಮೀಟರ್ ನಡ್ಕೊಂಡು ಹೋಗಿದ್ದೆವು. ರಾತ್ರಿ ಎಲ್ಲ ಹೋಗಿ ರಾತ್ರಿನೇ ಬರ್ತಿದ್ದೆವು. ಹಂಗ ಅದರಲ್ಲಿ ತಲ್ಲೀನರಾಗಿ ನೋಡ್ತಾ ಇದ್ದೆವು. ನಾನು ಗೊಂಬೆ ಆಟ ನೋಡಕ್ ಹೋದಾಗ ಕೆಲವೊಂದು ದುಃಖದ ಸನ್ನಿವೇಶ ಬಂತಂದ್ರ ನನ್ನ ಕಣ್ಣಾಗ ನೀರು ಬಂದ ಬಿಡ್ತಿತ್ತು. ನಮ್ ಗೆಳೆಯರೆಲ್ಲ ಹೇಳ್ತಿದ್ರು, ಯಾಕ್ಲೆ ಯಾಕೆ ಅಳ್ತಿ ಅಂತ ಕೇಳ್ತಿದ್ರು. ಆದ್ರೆ ನನಗ ಆ ದುಃಖವನ್ನ ನನಗ ಬಂದೈತೆ ಅಂತ ತಿಳ್ಕೊಂಡು ನನ್ನ ಕಣ್ಣಾಗ ನೀರು ಬಂದ್ಬಿಡ್ತಿತ್ತು.
ತಬ್ಬಲಿಯು ನೀನಾದೆ ಮಗನೇ, ಹೆಬ್ಬುಲಿಯ ಬಾಯನ್ನು ಹೋಗುವೆನು, ಇಬ್ಬರಾರುಣ ತೀರಿತೆಂದು ತಬ್ಬಿಕೊಂಡಿತು ಕಂದನ.
ಗೊಂಬೆಯಾಟವನ್ನು ತಾನು ಹೇಗೆ ಕಲಿತೆ ಮತ್ತು ಅದು ಹೇಗೆ ಒಂದು ಉತ್ಕಟ ಇಚ್ಛೆಯಾಗಿ ತಮ್ಮಲ್ಲಿ ಬೆಳೆದು ಬಂದಿತು ಎಂಬುದನ್ನು ಹೇಳುತ್ತಾರೆ ಸಿದ್ದಪ್ಪ ಅವರು.
ಗೊಂಬೆ ಆಟಗಳನ್ನು ನೋಡಿದ ನಂತರ ಇದೇ ರೀತಿ ನಾನು ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ಆಸಕ್ತಿಯನ್ನು ಹುಟ್ಟಿತು. ಅದಕ್ಕಿಂತ ಪೂರ್ವದಲ್ಲಿ ನನಗೆ ಒಂದು ಹೈದರಾಬಾದ್ನಲ್ಲಿ ಯಾವುದೋ ಒಂದು ತರಬೇತಿಗೆ ಹೋದಾಗ ಅಲ್ಲಿ ಸೂತ್ರದ ಗೊಂಬೆ ಆಟವನ್ನು ನೋಡಿದೇನ್ರಿ. ನೋಡಿದ ನಂತರ ನಾನು ಯಾಕೆ ಮಾಡಬಾರ್ದು ಈ ಗೊಂಬೆಗಳನ್ನು? ಮೊದಲ ಅಲ್ಲೆಲ್ಲಿ ಚಿತ್ರದಲ್ಲಿ ಹಿಂಗೆಲ್ಲ ನೋಡ್ತಿದ್ದೆವು. ಈ ಹಬ್ಬ ಮತ್ತು ರಜೆ ಗಿಜೆ ಎಲ್ಲ ಬಂದಾಗ ನಾವೆಲ್ಲರೂ ಕೂಡಿ ಮಣ್ಣು ತಂದು ಗೊಂಬೆಗಳನ್ನು ಮಾಡಿ ಆಟ ಆಡ್ತಿದ್ದೇವ್ರಿ. ನಾ ಫಸ್ಟ್ಗೆ ಚಾಲೂ ಮಾಡಿದ್ದು ಯಾವಾಗಪ್ಪ ಅಂದ್ರೆ ಎರಡು ಸಾವಿರದ ಆರರಿಂದ ಚಾಲೂ ಮಾಡೀನಿ ಗೊಂಬೆ ಆಟಗಳನ್ನು. ಮೊದಲ ಸಣ್ಣ ಸಣ್ಣ ಮಕ್ಕಳಿಗೆ ಅಷ್ಟ ಖುಷಿ ಕೊಡಾಕ್ ಮಾಡ್ತಾ ಮಾಡ್ತಾ ಬಂದೇನ್ರಿ. ಮುಂದೆ ಅದನ್ನು ಬದಲಾವಣೆ ಆದಂಗ ಆದಂಗ ದೊಡ್ಡ ಪ್ರಮಾಣದಲ್ಲಿ ಮಾಡಕ್ಕೆ ಪ್ರಯತ್ನ ಪಟ್ಟೇನ್ರಿ. ಮುಖ್ಯವಾಗಿ ಸೂತ್ರದ ಗೊಂಬೆ ಆಟ ನಾನು ರಾಮಾಯಣದ ಸನ್ನಿವೇಶಗಳನ್ನು ಮಾಡಿದ್ದೇನೆ, ಮಹಾಭಾರತದ ಸನ್ನಿವೇಶಗಳು, ಪೌರಾಣಿಕವಾಗಿರ್ತಕ್ಕಂಥ ವಿಷಯಗಳನ್ನು ತಿಳಿಸುವಂಥದ್ದು. ಇನ್ನು ಐತಿಹಾಸಿಕ ಮಾಡಿರುವಂಥದ್ದು ಯಾವುದಪ್ಪ ಅಂದ್ರೆ ಸಮಾಜಕ್ಕೆ ಶರಣರ ಕೊಡುಗೆ, ಇಂಥ ಒಂದು ವಿಷಯವನ್ನು ಇಟ್ಕೊಂಡು ಶರಣರು ಸಮಾಜಕ್ಕೆ ಏನು ಕೊಟ್ಟರು ಅನ್ನುವಂಥ ವಿಷಯಗಳನ್ನು ಇಟ್ಕೊಂಡು ಇದು ಜನಗಳಿಗೆ ತುಂಬಾ ಒಂದು ಪರಿಣಾಮ ಬೀರಿರುವಂಥ ಗೊಂಬೆ ಆಟದಲ್ಲಿ ಕೂಡ ಇದು ಒಂದು ಅಂತ ನಾನು ತಿಳ್ಕೊಂಡಿದ್ದೇನೆ.
ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವನೋಡ. ಅಪ್ರಮಾಣ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಹಾಗೆ ಸಾಮಾಜಿಕವಾಗಿ ಅಂಬೇಡ್ಕರ್ ಅವರ ಜೀವನಾಧಾರಿತ ನಾವು ಬೆಳಕು ಹಂಚಿದ ಬಾಲಕ ಗೊಂಬೆ ಆಟ ಪ್ರದರ್ಶನ ಮಾಡಿದೆವು. ಆ ಒಂದು ಸನ್ನಿವೇಶವನ್ನು ನೋಡಿ ಸಭೆ ಮೂಕ ವಿಸ್ಮಿತವಾಯಿತು. ಎಷ್ಟೋ ಜನರು ಚಪ್ಪಾಳೆ ತಟ್ಟಿದ್ರು, ಎಷ್ಟೋ ಜನರ ಕಣ್ಣಲ್ಲಿ ನೀರು ಬಂತು.
ಹ್ಮ್ ಎಲ್ರೂ ಬಂದಿರಾ?
May I come in sir?
ಬಾ, ತಡ ಯಾಕೆ ಮಾಡ್ದೆ? ಮುಖವೆಲ್ಲ ಬೆವ್ರು ಹೋಗಿದೆ. ಏನು ಕುಸ್ತಿ ಮಾಡಿದ್ಯಾ?
ಇಲ್ಲ ಸರ್, ಕುಡಿಯಲು ನೀರ್ ಕೊಡ್ಲಿಲ್ಲ, ಬೈದ್ರು.
ಯಾಕೆ? ಯಾರು ಕೊಡ್ಲಿಲ್ಲ? ಯಾರು ಬೈದವರು?
ನೀರ್ ಹನ್ಸಿ ಅಂತ ಬೇಡ್ದೆ, ಎಲ್ರು ನನ್ನನ್ನು ಬೈದ್ರು.
ಕೊಡ್ಲಿಲ್ಲ ಅಂದ್ರೆ ಕೊಡ್ದಿರೋದಕ್ಕೆ ಅವ್ರು ಯಾರು? ಕೊಡದಿದ್ರೆ ನೀನ್ ಪಡಿಬೇಕು. ನೀರ್ ಪಡೆಯೋದು ನಿನ್ ಹಕ್ಕು.
ಮುಟ್ಟಲು ಬಿಡ್ತಿಲ್ಲ, ನಾನ್ ಬೇಡ್ದೆ, ಆದ್ರೂ.
ಬೇಡುವುದು ಬೇಡುವುದೇನು? ಅದನ್ನ ಪಡೆಯುವುದು ನಿನ್ ಹಕ್ಕು.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ,
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ,
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ,
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಬಲ್ಲಿರಾ.
ನೋಡಿ, ನನಗೊಂದು ಈ ಸರ್ಕಾರ ಎಂಥ ಒಂದು ಅಪಾರ್ಚುನಿಟಿ ಕೊಡ್ತಪ್ಪ ಅಂತಂದ್ರೆ, ನನಗೆ ಆ ಗೊಂಬೆಯಲ್ಲಿ ಆಸಕ್ತಿ ಇದ್ದಿದ್ದಕ್ಕಾಗಿ ಕರ್ನಾಟಕ ಯಕ್ಷಗಾನ ಬಯಲಾಟ ಅಕಾಡೆಮಿ ಬೆಂಗಳೂರು ಇವರು ಫೆಲೋಶಿಪ್ಗಾಗಿ ನನಗೆ ಕರೆದಾರೆ. ನಾನು ಈ ಸೂತ್ರದ ಗೊಂಬೆ ಆಟದ ಮೇಲೆನೆ ಒಂದು ಕರ್ನಾಟಕದಲ್ಲಿ ಎಷ್ಟು ತಂಡಗಳಿದ್ದು, ಹೇಗಿದ್ದು, ಅವರ ಸ್ಥಿತಿಗತಿ ಏನಾಯಿತು ಅನ್ನುವಂಥ ಒಂದು ವಿಚಾರದ ಕುರಿತು ಮಾಡ್ತೀನಿ ಅಂತಂದಾಗ, ಆದಷ್ಟು ಎಷ್ಟು ಸಾಧ್ಯ ಆಕೈತಿ ನನಗೆ ಕೆಲವು ತಂಡಗಳನ್ನಾದರೂ ಕೂಡ ನಾನು ಸಂದರ್ಶನ ಮಾಡಿ ಅವರ ಅನುಭವಗಳನ್ನು ನಾನು ತಿಳ್ಕೊಂಡು ಒಂದು ಪುಸ್ತಕದ ರೂಪದಲ್ಲಿ ತಮ್ಗೆ ಕೊಡ್ತೀನಿ ಅಂತ ಹೇಳಿದಾಗ ನನಗೆ ಅಕಾಡೆಮಿ ತುಂಬಾ ಸಹಾಯ ಮಾಡ್ತು. ನೋಡ್ರಿ, ಸೂತ್ರದ ಗೊಂಬೆ ಆಟಕ್ಕಾಗಿ ನಾನು ಬಹಳಷ್ಟು ಅಂದ್ರೆ ಇಡೀ ಕರ್ನಾಟಕದ ಮೈಸೂರು ಜಿಲ್ಲೆಯ ನಂಜನಗೂಡಿನ ಹಲ್ಲರೆ ಎನ್ನುವಂತ ಒಂದು ಕುಟುಂಬದವರು ತುಂಬಾ ಅದ್ಭುತವಾದ ಒಂದು ಗೊಂಬೆಗಳು, ಸುಮಾರು ನೂರು ನೂರ ಇಪ್ಪತ್ತು ವರ್ಷಗಳ ಹಿಂದಿರುವಂತ ಗೊಂಬೆಗಳ ಬಗ್ಗೆ ಅಧ್ಯಯನ ಮಾಡಿದೆ. ಆಮೇಲೆ ನಾನು ಹಲವಾಗ್ಲು ಅಂತೇಳಿ ಹರಪನಹಳ್ಳಿ ತಾಲೂಕು ಸೂತ್ರದ ಗೊಂಬೆ ಆಟ ಕಲಾ ತಂಡ ಅಲ್ಲಿತ್ತು, ಅವರ ಅನುಭವಗಳನ್ನ ಕೂಡ ನಾನು ಬರ್ಕೊಂಡು ಬಂದೇನ್ರಿ. ನಂತರ ಮೈಲಾರ ಅಂತೇಳಿ ಒಂದು ಬರ್ತೈತಿ. ನನಗೆ ಬಹಳ ಹಳೆ ಗೊಂಬೆಗಳು ಸಿಕ್ಕಿದ್ದು ಮೈಲಾರದಲ್ಲಿ. ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ವರ್ಷದ ಹಿಂದಿರ್ತಕ್ಕಂಥ ಗೊಂಬೆಗಳು ಸರ್ ಅವು. ಅದ್ಭುತವಾಗಿ ಒಂದು ಕೆತ್ತನೆ, ಅದರ ವರ್ಣ ಅಲಂಕಾರ, ಅವಾಗ ಬಳಸಿರುವಂತ ಬಣ್ಣವೂ ಕೂಡ ನನಗೆ ತುಂಬಾ ಇವಾಗೇನೋ ಮಾಡಿದಾರಪ್ಪ ಅನ್ಬೇಕಂತ ಬಣ್ಣಗಳನ್ನು ನಾನು ಕಂಡೆ ಮೈಲಾರದಲ್ಲಿ. ನಂತರದಲ್ಲಿ ಕೇರಳದವರೆಗೂ ಕೂಡ ಹೋದೆ ಸರ್ ನಾನು. ಯಾಕಂದ್ರೆ ಸೂತ್ರದ ಗೊಂಬೆ ಆಟದಲ್ಲಿ ಒಬ್ಬ ವಿಶೇಷವಾಗಿರುವಂಥ ವ್ಯಕ್ತಿಗಳು ರಮೇಶ್ ಅಂತೇಳಿ ಕಾಸರಗೋಡ್ನಲ್ಲಿ ತಮ್ಮ ಯಕ್ಷಗಾನದ ಸೂತ್ರದ ಗೊಂಬೆ ಆಟಗಳನ್ನು ಕೂಡ ಮಾಡ್ತಾ ಇದ್ರು. ಅವ್ರ ಹತ್ರ ಹೋಗಿ ಅವ್ರ ಜೊತೆಗಿದ್ಕೊಂಡು ಇಡೀ ಒಂದಿನ ಅವ್ರ ಜೊತೆಗಿದ್ದು ಅವರ ಎಲ್ಲ ಸೂತ್ರದ ಗೊಂಬೆ ಆಟಗಳ ಕುರಿತು ವರ್ಣ ಅಲಂಕಾರಗಳು, ಅವುಗಳ ಕೆತ್ತನೆಗಳು, ಅವುಗಳ ಕುಣಿಸುವ ಪರಿ, ಅದನ್ನೆಲ್ಲವೂ ಕೂಡ ನಾನು ಅಭ್ಯಾಸ ಮಾಡಿ ಬಂದೆ. ಆಮೇಲೆ ಕುಂದಾಪುರ ತಾಲೂಕು ಉಪ್ಪಿನ ಕುದುರು ಅಂತೇಳಿ ಅವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಭಾಸ್ಕರ್ ಕಾಮತ್ ಅಂತೇಳಿ ಅವರ ಒಂದು ಗೊಂಬೆ ಆಟದ ಕಲಾ ತಂಡಕ್ಕೂ ಹೋಗಿ ಅವರ ಸಂದರ್ಶನಗಳನ್ನ ಕೂಡ ನಾನು ಮಾಡಿದೆ. ಪರಿಸರ ಸಂರಕ್ಷಣೆ ಕುರಿತಾದ ಒಂದು ಅತ್ಯದ್ಭುತವಾದ ಸಾಹಿತ್ಯವನ್ನ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಬರೆದಿದ್ರು. ಅವರು ಬರೆದಿರ್ತಕ್ಕಂಥ ಪುಷ್ಪರಾಣಿ ಬಹಳ ಒಂದು ಅದ್ಭುತವಾದ ಒಂದು ಕತೆ. ಪರಿಸರ ಸಂರಕ್ಷಣೆ ಕುರಿತಾದ ಈ ಒಂದು ಕತೆಗೆ ಸಂಗೀತ ನಿರ್ದೇಶನವನ್ನ ಮಾಡಿದಂಥವರು ಡಾಕ್ಟರ್ ಶ್ರೀಪಾದ್ ಭಟ್ರವರು. ಅವರ ಒಂದು ಸಂಗೀತ ನಿರ್ದೇಶನದಲ್ಲಿ ಮೂಡಿ ಬಂದಿರತಕ್ಕಂಥ ಪುಷ್ಪರಾಣಿ ನನಗೆ ಬಹಳ ಸಂತೋಷವನ್ನು ಉಂಟು ಮಾಡ್ತು.
ಆ ಏ
ಘಾತವಾಯ್ತು ಮಹಾರಾಣಿ, ಘಾತವಾಯ್ತು. ಮಹಾರಾಜರು ಕಾಡಿನಲ್ಲಿ ಸಿಕ್ಕ ಹುಡುಗಿಯೋರ್ವಳನ್ನ ಗಾಂಧರ್ವ ವಿವಾಹವಾದರು.
ನೀನು ಹೇಳುತ್ತಿರುವುದು ನಿಜವೇ?
ನಿಜ ಮಹಾರಾಣಿ. ಚಿಕ್ಕ ರಾಣಿಯ ಹೆಸರು ಪುಷ್ಪರಾಣಿ ಅಂತಂತೆ. ಬೇಕಾದಾಗ ಮರವಾಗ್ತಾಳಂತೆ, ಬೇಡವಾದಾಗ ಹುಡುಗಿನೂ ಆಗ್ತಾಳಂತೆ. ಮದ್ದು ಮಾಟ ಬಲ್ಲವಳಂತೆ. ಅವಳ ಸ್ವಾಗತದ ಸಿದ್ಧತೆ ಆಗ್ಬೇಕು ಅಂತ ಮಹಾರಾಜರು ಅಪ್ಪಣೆ ಕೊಡಿಸಿದ್ದಾರೆ. ನಾನಿನ್ನು ಬರ್ತೇನೆ ಮಹಾರಾಣಿ.
ಇಲ್ಲಿಯವರೆಗೂ ಬಂತೆ ನನ್ನ ದುರ್ದೈವ. ಅವ್ರಿಗೆ ಸ್ವಾಗತದ ಸಿದ್ಧತೆಯಾಗಲಿ.
ಹ್ಮ್ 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 ಗಂಧದ ವಾಸನೆ ಘಮ್ಮಂತ ಬಂದಾವು, ಗಂಧದ ವಾಸನೆ ಘಮ್ಮಂತ ಬಂದಾವು. ಬೀದಿಯಲ್ಲಿ ಬರುವವರು ಯಾರು? ಬೀದಿಯಲ್ಲಿ ಬರುವವರು ಯಾರು? ಹಂಬಲದ ಹೂವುಗಳ ಜಡೆ ತುಂಬ ಮುಡಿದಾಕೆ, ಹಂಬಲದ ಹೂವುಗಳ ಜಡೆ ತುಂಬ ಮುಡಿದಾಕೆ. ಪುಷ್ಪರಾಣಿಯು ಹೌದೇ ಇವಳು, ಪುಷ್ಪರಾಣಿಯು ಹೌದೇ ಇವಳು.
ಒಬ್ಬ ಗೊಂಬೆಯಾಟ ಕಲಾವಿದ ಆ ಹಾಡಿನ ತಕ್ಕಂತೆ ಮಾತಿನ ತಕ್ಕಂತೆ ತನ್ನ ಸೂತ್ರವನ್ನು ಹಿಡ್ಕೊಂಡು ಗೊಂಬೆಯನ್ನ ಕುಣಿಸುವಂಥದ್ದು ಬಹಳ ಪರಿಶ್ರಮದ ಕೆಲಸ ಇದು. ನಾವು ತಿಳ್ಕೊಂಡಷ್ಟು ಸುಲಭ ಇಲ್ಲ. ಯಾಕಂದ್ರೆ ಒಂದ್ ಕಡೆಗೆ ಮಾತು ಬರ್ತೈತಿ, ಮತ್ತೊಂದ್ ಕಡೆಗೆ ಸಂಗೀತ, ಇನ್ನೊಂದ್ ಕಡೆ ಬೆಳಕು, ಮತ್ತೆ ಪರದೆ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಒಬ್ಬ ಗೊಂಬೆ ಆಟ ಕಲಾವಿದ ಗೊಂಬೆಯನ್ನ ಕುಣಿಸ್ಬೇಕಾಕೈತಿ. ಈ ಒಂದು ಸೂತ್ರದ ಗೊಂಬೆ ಆಟದಲ್ಲಿ ಒಬ್ಬ ಸೂತ್ರಧಾರ ಪರದೆ ಹಿಂದ್ಗಡೆ ಇರ್ತಾನೆ. ಆ ಸೂತ್ರಧಾರ ಯಾರಿಗೂ ಕಾಣಂಗಿಲ್ಲ, ಬರೀ ಗೊಂಬೆಗಳು ಮಾತ್ರ ಕಾಣ್ತಾ ಇರ್ತಾವೆ. ಅವನು ಕಾಣದೆ ಅವನ ಕಲೆ ಆ ಗೊಂಬೆ ಆಟದ ಮೂಲಕ ನಾವು ನೋಡ್ಬೇಕಾಕೈತಿ. ನೋಡಿ, ನಮ್ಮ ಗೊಂಬೆ ಆಟಗಳು ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಎಸ್ ಎ ಕೃಷ್ಣನವರ ಒಂದು ಸಂಶೋಧನೆ ಪ್ರಕಾರ ಎರಡು ನೂರ ಐವತ್ತಕ್ಕೂ ಹೆಚ್ಚು ಗೊಂಬೆ ಆಟದ ತಂಡಗಳು ನಮ್ಮ ಕರ್ನಾಟಕದಲ್ಲಿ ಇದ್ದು, ಆದ್ರೆ ಇವತ್ತು ನಾವು ನೋಡಿದಾಗ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ, ಎಂಟು ಹತ್ತು ತಂಡಗಳು ಮಾತ್ರ ನಮ್ಮ ಕರ್ನಾಟಕದಲ್ಲಿ ಇವತ್ತು ಗೊಂಬೆ ಆಟದ ಪ್ರದರ್ಶನಗಳನ್ನು ನೀಡ್ತಾ ಇದ್ದಾವೆ. ಹಾಗಿದ್ರೆ ಕೆಲವೇ ಕೆಲವು ವರ್ಷಗಳಲ್ಲಿ ಇಷ್ಟೊಂದು ಈ ತಂಡಗಳ ಒಂದು ಕ್ಷೀಣತೆ ಆಗೋದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನಪ್ಪಾ ಅಂದ್ರೆ ಜನಗಳಲ್ಲಿ ಗೊಂಬೆ ಆಟದ ಕುರಿತು ಆಸಕ್ತಿ ಕಡಿಮೆ ಇರುವುದು ಅಂತ ಒಂದು ಅಂದ್ಕೊಂಡ್ರೆ, ಇನ್ನೊಂದು ಈ ಗೊಂಬೆ ಆಟವನ್ನ ನಂಬಿಕೊಂಡಿರ್ತಕ್ಕಂಥ ಜನಗಳು ಅವರ ಜೀವನೋಪಾಯಕ್ಕಾಗಿ ಈ ಗೊಂಬೆ ಆಟದ ಫಲ ನೀಡ್ತಾ ಇಲ್ಲ ಅನ್ನುವಂಥ ಒಂದು ಕೊರಗು ಅವರಲ್ಲಿ ಇರಬಹುದು ಅನ್ನುವಂಥ ಒಂದು ಉದ್ದೇಶ. ಆದ್ದರಿಂದ ಇವತ್ತಿನ ಸಮಾಜದಲ್ಲಿರ್ತಕ್ಕಂಥ ನಾವೆಲ್ಲರೂ ಆ ಒಂದು ಗೊಂಬೆ ಆಟದ ಒಂದು ಅವಸಾನದ ಅಂಚಿನಲ್ಲಿ ಕಣ್ಮರೆಯಾಗುವ ಈ ಒಂದು ಗೊಂಬೆ ಆಟದ ಕಲೆಯನ್ನ ಉಳಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ನಮೋ ನಮೋ ಅಣ್ಣನಾದ ಶ್ರೀರಾಮಚಂದ್ರನೇ, ಭಪ್ರಿಯ ತಮ್ಮಂದಿರಾದ ಭರತ ಶತ್ರುಘ್ನರೇ, ನಾನು ನಿಮ್ಮನ್ನು ಕರೆಸಿದ ಕಾರಣವೇನೆಂದರೆ ಸೀತೆಯನ್ನು ಮುನಿಗಳ ಆಶ್ರಮಕ್ಕೆಂದು ಕರೆದುಕೊಂಡು ಹೋಗಿ ಘೋರ ಅರಣ್ಯಕ್ಕೆ ಬಿಟ್ಟು ಬರುವಂತರಾಗಿರೋ ತಮ್ಮ ಭರತ ಶತ್ರುಘ್ನರೇ. ಹಾಯೇ ಅಣ್ಣನಾದ ಶ್ರೀರಾಮಚಂದ್ರನೇ, ಎನ್ನ ಹೆತ್ತ ಮಾತೆಯಾದ ಸೀತಾದೇವಿಯನ್ನು ನಾವು ಘೋರ ಅರಣ್ಯಕ್ಕೆ ಬಿಟ್ಟು ಬರುವುದು ಸಾಧ್ಯವಿಲ್ಲ ಅಣ್ಣ. ಭರತ ಶತ್ರುಘ್ನರೇ, ನಿಮ್ಮಿಂದ ಈ ಕೆಲಸವಾಗಲಾರದು. ನೀವು ಇತ್ತಗಡಿಗೆ ಬರುವಂತವರಾಗಿರಿ. ಭೈರ್ಯ ಎಲೈಯನ್ನ ತಮ್ಮನಾದ ಲಕ್ಷ್ಮಣ, ಬೇಗನೆಯನ್ನ ಪಾದ ಸಿಂಹಾಸನಕ್ಕೆ ಬರುವಂತನಾಗ ತಮ್ಮ ಲಕ್ಷ್ಮಣ. ಹೊಡೆಯೋ ಭೂಕಾಂತನ ಗಡಬಿಡಿಯಾತಕ್ಕೆ, ಹೊಡೆಯೋ ಭೂಕಾಂತನ ಗಡಬಿಡಿಯಾತಕ್ಕೆ, ಕೊಡು ನನಗೆ ಆ ಪಣಿಯ ಬೇಗ.
ಪಾರಂಪರಿಕವಾಗಿ ಬಂದಿರುವ ಈ ತೊಗಲುಗೊಂಬೆಯಾಟದ ಕಲೆಯನ್ನು ತುಂಬ ಶ್ರದ್ಧೆ ಅಭಿಮಾನಗಳಿಂದ ಬೆಳೆಸುತ್ತಿರುವವರು ಬಳ್ಳಾರಿಯ ಮಲ್ಲಿಕಾರ್ಜುನ್ ಅವರು. ಅನೇಕ ಪ್ರಯೋಗಗಳನ್ನು ದೇಶ ವಿದೇಶಗಳಲ್ಲಿ ಕೊಟ್ಟಿರುವ ಶ್ರೀ ಮಲ್ಲಿಕಾರ್ಜುನ್ ಅವರು ತಮ್ಮ ಅನುಭವವನ್ನು ಹೇಳಿಕೊಂಡಿದ್ದು ಹೀಗೆ.
ತೊಗಲುಗೊಂಬೆ ಆಟ ಮೂಲತಃ ಚಲನಚಿತ್ರ ಅಂತಾನೇ ಹಳ್ಳಿಗಳಲ್ಲಿ ಪ್ರಸಿದ್ಧ. ಇದನ್ನು ನೋಡೇ ಚಲನಚಿತ್ರ ಬಂತು ಅಂತ ಕೂಡ ಕೆಲವು ವದಂತಿಗಳಿದೆ. ಇನ್ನೊಂದು ಏನಾಗಿದೆ ಸರ್, ಈಗಿನ ಮಕ್ಕಳಿಗೆ, ನಾನು ಅದೇ ಗುಲ್ಬರ್ಗ ಐಡೆಂಟ್ ಫೈನಾನ್ಸ್ ಸೊಸೈಟಿಯಲ್ಲೇ ನನಗೆ ಕೇಳಿದ್ರು, ಸರ್ ಇದು ಮುನ್ನೂರು ವರ್ಷದ ಹಳೆಯ ಬೊಂಬೆಗಳು ಇಲ್ಲಿ ಯಾಕೆ ಬಿಡಿಸ್ತಾ ಇದ್ದೀರಿ ಅಂದ್ರೆ, ಮುಂಬರುವ ಮಕ್ಕಳಿಗಾದ್ರೂ ಇದು ಬೊಂಬೆಗಳು ನೋಡ್ಲಿಕ್ಕೆ ಸಿಗ್ಲಿ ಅಂತ ಬಿಡಿಸ್ತಾ ಇದ್ದೀನಪ್ಪ ಅಂತ ಕೇಳಿದೆ. ಅದಕ್ಕಾಗಿ ಮತ್ತೆ ಕಲೆ ಉಳಿಸ್ಬೇಕಾಗಿದೆ, ಕಲೆ ಉಳಿಸ್ರಿ ಅಂತ ಹೇಳ್ಬಿಡ್ರಿ ಸರ್, ಕಲಾವಿದನ ಒಲೆ ಉಳಿದ್ರೆ ಕಲೆ ತನ್ನಷ್ಟಕ್ಕೆ ತಾನೇ ಉಳಿಯುತ್ತೆ ಅನ್ನೋ ಒಂದು ಒಂದು ಮಾತನ್ನ ಹೇಳಿದ್ದೆ ಅದನ್ನ. ಆದರೆ ಇವತ್ತಿನ ಯುವಕರು ಸರ್ ಅದ್ಭುತವಾದ ಪ್ರತಿಭಾವಂತರು, ಅದು ಎರಡು ಮಾತಿಲ್ಲ. ಬಟ್ ನನ್ನ ಅನಿಸಿಕೆ ಸರ್, ಇವಾಗ ಇವರು ಜನಪದ ವಿಶ್ವವಿದ್ಯಾನಿಲಯಗಳಿದೆ, ಕೋರ್ಸ್ಗಳೆಲ್ಲ ಇದೆ. ಬಟ್ ಈಗಿನ ಜನಮಾನಗಳಲ್ಲಿ ಏನಾಗಿದೆ, ಈ ಕೋರ್ಸ್ಗಳಿಂದ ಈ ಕಲೆಯಿಂದ ನಮ್ಮ ಆರ್ಥಿಕತೆ ಉಳಿಯುತ್ತಾ ಅನ್ನೊಂದು ದೊಡ್ಡ ಯಕ್ಷ ಪ್ರಶ್ನೆ ಶುರುವಾಗುತ್ತೆ. ಅಲ್ಲಿ ಏನಾಗುತ್ತೆ, ಯುವಕರಲ್ಲಿ ಈ ತರ ಕಲೆಗಳಲ್ಲಿ ಸ್ವಲ್ಪ ಇಂಟ್ರೆಸ್ಟು ಕಡಿಮೆ ಆಗುತ್ತಾ ಹೋಗುತ್ತೆ. ಇವತ್ತು ಯಾವುದೇ ಬೊಂಬೆ ಆಟಗಾರರು ಹೋದ್ರೆ ಆ, ಕಿಳಿಕೆ ಹತ್ರ ಅದು ಅಂತ ಹೇಳಲ್ಲ, ಮಹಾರಾಷ್ಟ್ರದ ಶಬ್ದ ಬಳಸ್ತಾರೆ ದಾಯ್ತಿಕರ್ ಅಂತೇಳಿ. ನಾವು ಓದ್ಕೊಳ್ತು ದಾಯ್ತಿಕರ್ ಕಾಯ್ಬಾ ಅಂತೀವಿ ನಾವು. ಇವಾಗ ನೀವು ಕೇರಳಕ್ಕೆ ಹೋಗ್ರಿ, ತಮಿಳ್ನಾಡಕ್ಕೆ ಹೋಗ್ರಿ, ಆಂಧ್ರ ಪ್ರದೇಶಕ್ಕೆ ಹೋಗ್ರಿ, ಮತ್ತೆ ಒರಿಸ್ಸಾಕ್ಕೆ ಹೋಗ್ರಿ, ಎಲ್ಲಾ ಕಡೆ ಹೋದ್ರು ದಾಯ್ತಿಕರ್ ಅಂತೇಳಿ ಹೇಳ್ತಾರೆ. ಈ ಇದರ ತವರು ಮನೆ ಭಾರತ ಅಂತೇಳಿ ಭಾರತದವರು ಪ್ರತಿಪಾದಿಸಿದ್ರೆ, ಚೈನಾದವ್ರು ಏನ್ ಹೇಳ್ತಾರೆ, ಇಲ್ಲ ಮೂಲತಃ ಇದು ನಮ್ಮದು ಅಂತ ಹೇಳ್ತಾರೆ. ಇವಾಗ ಬೊಂಬೆ ಆಟದೊಳಗೆ ತೌಲು ಗೊಂಬೆ ಒಂದಿದೆ, ಸೂತ್ರದ ಬೊಂಬೆ ಒಂದಿದೆ, ಗ್ಲೌಸ್ ಪಪೆಟ್ಸ್ ಅಂತ ಒಂದಿದೆ.
ನಾಡಿಗೆ ಹೋರಾಡಿ ಪ್ರಾಣವ ಕೊಟ್ಟಂತ ವೀರರ ಕಥೆಯು ವರತ. ಕಾಡಿಗೆ ಹೋರಾಡಿ ಕಣ್ಣಾದ ವೀರನ ಕಥೆಯಿದು ಆಗಲಿ ಜನಜನಿತ. ಕಾಡಿಗೆ ಹೋರಾಡಿ ಕಣ್ಣಾದ ವೀರನ ಕಥೆಯಿದು ಆಗಲಿ ಜನಜನಿತ. ಹಾಸ್ಯದ ಹೊನಲಲ್ಲ ಶೃಂಗಾರ ಮಡುವಲ್ಲ ಸಂಘರ್ಷದ ಕತೆ ಬಂಧುಗಳೇ. ಹಾಸ್ಯದ ಹೊನಲಲ್ಲ ಶೃಂಗಾರ ಮಡುವಲ್ಲ ಸಂಘರ್ಷದ ಕತೆ ಬಂಧುಗಳೇ. ಅಡವಿಯ ಬಾಲನು ಘನ ಏಕಲವ್ಯನು ಹೋರಾಟ ಮಾಡಿದ ಕಥೆಯ ಕೇಳಿ.
ಈ ಬೊಂಬೆ ಆಟದೊಳಗೆ ಕರ್ನಾಟಕದ ಬೊಂಬೆಗಳಲ್ಲಿ ಎರಡು ವಿಧಾನ, ಆಳೆತ್ತರದ ಬೊಂಬೆಗಳು ಮತ್ತು ಜಂಕಟ್ ಬಾವುಲಿ ಅಂತೇಳಿ. ಜಂಕಟ್ ಬಾವುಲಿ ಅಂದ್ರೆ ಆ ಬೊಂಬೆಗಳಲ್ಲಿ ಕೈಕಾಲುಗಳೆಲ್ಲ ಒಂದೇ ಒಂದೇ ಪ್ರಾಂತದೊಳಗೆ ಸೀಮಿತವಾಗಿರುತ್ತೆ. ಆಳೆತ್ತರದ ಬೊಂಬೆಗಳಲ್ಲಿ ಈ ಆಂಧ್ರ ಶೈಲಿ ಬೊಂಬೆಗಳು ಕೈಕಾಲುಗಳನ್ನು ಆಡುತ್ತೆ. ಆದ್ರೆ ಕರ್ನಾಟಕದ ಮತ್ತು ಆಂಧ್ರದ ಬೊಂಬೆಗಳಲ್ಲಿ ಮಾತ್ರ ಬಣ್ಣಗಾರಿಕೆ ಕಾಣಿಸುತ್ತೆ ತೆರೆಯ ಮೇಲೆ. ಅದು ಕರ್ನಾಟಕದ ಬೊಂಬೆಯ ವೈಭವನೇ ಅದು ಸರ್. ತೊಗಲುಗೊಂಬೆ ಆಟ ಮಾಡೋದು ಸ್ವಲ್ಪ ಕಷ್ಟದ ವಿಷಯ. ಇದನ್ನು ಚರ್ಮ ಯಾರು ಹದ ಮಾಡಬೇಕು, ಯಾರದನ್ನು ಬರೀಬೇಕು, ಯಾರೆಲ್ಲ ಮಾಡಬೇಕು. ಸೂತ್ರದ ಬೊಂಬೆಗೆ ತನ್ನದೇ ಆದ ಒಂದು ಸ್ಥಾನವಿದೆ, ಬೊಂಬೆ ಆಟಕ್ಕೆ ತನ್ನದೇ ಆದ ಒಂದು ಸ್ಥಾನವಿದೆ. ಜನಾಂಗೀಯ ಕಲೆ ಆದ ಕಾರಣ, ಹೊಟ್ಟೆಯ ಉದರ ಪೋಷಣಕ್ಕೆ ಆದ ಕಾರಣ ಸಾಮಾನ್ಯವಾಗಿ ತೊಗಲುಗೊಂಬೆ ಆಟದ ಜನಾಂಗಗಳಲ್ಲಿ ಬಾಲ್ಯದಿದ್ದಲೂ ವೃತ್ತಿ ಕಲಾವಿದರು ಏನಿದಾರಲ್ವಾ, ಬಾಲ್ಯದಿದ್ದಲೂ ಸಣ್ಣ ಬರ್ಬೇಕಾದ್ರೆ ಆ ಹಿಡ್ಕೋಪ, ನೀನೊಂದು ಜಿಂಕೆ ಹಿಡ್ಕೋ, ನೀನೊಂದು ಮರ ಹಿಡ್ಕೋ, ನೀನೊಂದು ಇದು ಹಿಡ್ಕೋ ಅಂತೇಳಿ ಅವನಿಗೆ ಬಾಲ್ಯದಿದ್ದಲೂ ಟ್ರೈನಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಮ್ಮ ಸಾಂಪ್ರದಾಯಿಕ ಬೊಂಬೆ ಆಟದ ಕುಟುಂಬದವರು ನಾವು. ನಮ್ಮ ತಂದೆಯವರು ಬೆಳಗಲ್ ವೀರಣ್ಣನವರು ಮಾಡಿದವರಲ್ಲಪ್ಪ ಮೊದಲಿಗೆ. ಅವರು ಗುಬ್ಬಿ ವೀರಣ್ಣ ಕಂಪನಿಯೊಳಗೆ ದೊಡ್ಡ ನಟರಾಗಿ ಕೆಲಸ ಮಾಡಿದಂಥವ್ರು. ಅಲ್ಲಿ ಉಪಜೀವನ ನಡೀತಾ ಇರಲಿಲ್ಲ. ಆ ಮಾವ ಅಳಿಯಂದ್ರನ್ನ ಕರ್ಕೊಂಡು ಹೋಗೋದು, ಎಲ್ಲ ಹಲ್ಲೆ ಹಂಚಿಬಿಡೋದು, ಇವರು ಉಪವಾಸ ಬಂದ್ಬಿಡೋದು. ಹೀಗಾಗ್ಬೇಕಾದ್ರೆ ನನ್ನ ತಾಯಿ ಏನ್ ಮಾಡಿದ್ಲು, ನನ್ನ ತಾಯಿ ಮಹಾಲಿಂಗಮ್ಮ ಅವ್ರೇನ್ ಮಾಡಿದ್ರು, ಹಠ ಮಾಡಿ ನಮ್ಮ ಕಂಬಗಳಿಗೆ ತನ್ನ ದೋತ್ರವನ್ನು ಕಟ್ಟಿ ಅಲ್ಲಿ ಪ್ರಾಕ್ಟೀಸ್ ಮಾಡಿಸಿದ್ಲು ನಮ್ಮ ಮೂವರು ಮಕ್ಕಳಿಗೆ. ನನ್ನ ಮಕ್ಕಳು ಕೂಡ ಮಾಡ್ಬೋದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೊದಲ ಶೋ ರಾಮಾಯಣದ್ದು ನಮ್ಮ ಅಣ್ಣ ತಮ್ಮರಿದ್ದ ಮಾಡಿದ್ದು. ಅದು ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಪತ್ರಿಕೆಯೊಳಗೆ ಬಂತು. ಅವತ್ತಿನಿಂದ ಪಯಣ ಸ್ಟಾರ್ಟ್ ಆಗಿದ್ದು ಇವತ್ತುವರೆಗೂ ಆ ಶಾರದಾ ತಾಯಿ ನಮ್ಮನ್ನ ಸೇವೆ ಮಾಡಿಸ್ಕೊಂತಾನೆ ಇದ್ದಾರೆ.
ಓಂ ತತ ಜನ ಧೀಂ ತತ ಜನ ತೋಂ ತತ ಜನ ತಾತಯ ಧೀಂ ತತ ಜನ ತಾ ತೋಂ ತತ ಜನ ಧೀಂ ತತ ಜನ ತೋಂ ತತ ಜನ ತಾತಯ ಧೀಂ ತತ ಜನ ಹೊಡಿ ಹೊಡಿ ಸಾರಥಿ ರಥವ ಮುನಿಗಳ ಆಶ್ರಮಕ್ಕೆ ತರಿತರಿ ಬಿಡು ರಥವನ್ನು ಬೇಗ. ಕೃತಧೋಂ ಕೃತಹಿಂ ಕೃತಹಿಂ ದೇತ್ತ.
ಪಂಚವಟಿ ಪ್ರಸಂಗ ಅಂದ್ರೆ ರಾಮ ಲಕ್ಷ್ಮಣರು ಅರಣ್ಯಕ್ಕೆ ಹೋಗ್ತಾರೆ. ಅಲ್ಲಿದ್ದ ರಾವಣ ಬಂದ್ಬಿಟ್ಟು ಸೀತೆನ ಅಪಹರಿಸ್ಕೊಂಡು ಹೋಗ್ತಾನೆ. ರಾವಣ ಏನ್ ಮಾಡ್ತಾನೆ, ದಶಮುಖ ಅವನು ಒಂದು ಡೈಲಾಗ್ ಹೇಳ್ತಾನೆ. ರಾವಣ ಏನ್ ಹೇಳ್ತಾನೆ, ಯಾರ್ಯಾರಿಗೆ ಎಷ್ಟು ಮುಖಗಳಿತ್ತು ಅಂತ ಹೇಳ್ತಾನೆ. ಅದರೊಳಗೆ ವಿಷ್ಣುವಿಗೆ ಒಂದು ಮುಖ, ಪಕ್ಷಿಗಳಿಗೆ ಶ್ರೇಷ್ಠನಾದಂತಹ ಗಂಡ ಬೇರುಂಡನಿಗೆ ಎರಡು ಮುಖ, ನನ್ನ ತಮ್ಮನಾದ ತ್ರಿಶಿರಾಸುರನಿಗೆ ಮೂರು ಮುಖ, ಈ ಲೋಕವನ್ನೇ ಸೃಷ್ಟಿಕರ್ತ ಮಾಡುವಂತಹ ಬ್ರಹ್ಮನಿಗೆ ನಾಲ್ಕು ಮುಖ, ಕೈಲಾಸವಾಸಿಯಾದ ಪರಮೇಶ್ವರನಿಗೆ ಐದು ಮುಖ, ತಾರಕಾಂತಕನಾದ ಷಣ್ಮುಖನಿಗೆ ಆರು ಮುಖ, ಸರ್ಪರೋಳ್ ಶಿರೋಭೂಷಿತನಾದ ಸರ್ಪರಾಜನಿಗೆ ಏಳು ಮುಖ, ದುಷ್ಟ ಜನಗಳಿಗೆ ನಷ್ಟ ಮಾಡುವಂತಹ ದುರ್ಗಾನುದುರ್ಗ ದೇವತೆಗೆ ಎಂಟು ಮುಖ, ನಿರುಪಮ ಜ್ಯೋತಿಷ್ಯರಾದ ನವಗ್ರಹಗಳಿಗೆ ಒಂಬತ್ತು ಮುಖ, ಈ ಭೂಮಂಡಲವನ್ನೇ ತಲೆ ಕೆಳಗಳು ಮಾಡುವಂತಹ ರಾವಣ ಬ್ರಹ್ಮನಿಗೆ ಹತ್ತು ಮುಖವಿದೆ ಎಂದು ದೇವತೆಗಳು ಸಾರುತ್ತಿರುವರು ಮಾವ. ಆ ಸನ್ನಿವೇಶವನ್ನು ಒಂದು ಅರ್ಧ ಗಂಟೆಗೆ, ಯಾಕಂದ್ರೆ ಇದು ಮೂರು ಮೂರು ರಾತ್ರಿ ಕತೆಗಳ ಹಾಡೋರು, ಅರ್ಧ ಗಂಟೆ ಗಂಟೆ ಅಂದುಕೊಳ್ಳೆ ಯಾವ ಹಾಡು ಎಲ್ಲಿ ಹಾಕಬೇಕು, ಯಾವ ಯಾವ್ದು ಏನ್ ಮಾಡ್ಬೇಕು ಅದು ಕಷ್ಟ ಆಗ್ತಿತ್ತು. ಬಟ್ ಆ ದಿನಗಳಲ್ಲಿ ನಮ್ಮ ತಂದೆಯರು ವಿದ್ವಾಂತರಾಗಿರೋ ಕಾರಣ ಆ ದಿನಗಳಲ್ಲಿ ಎಲ್ಲರೂ ಕೂಡಿ ಮಾಡಿ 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 ಒಂದು ಅರ್ಧ ಗಂಟೆಗೆ ಒಂದು ಗಂಟೆಗೆ ಕಾರ್ಯಕ್ರಮವನ್ನ ಕೊಟ್ಟಿವಿ. ನಾವು ಈ ಪ್ರಸಂಗ ಹೇಳಲೇಬೇಕು, ಯಾಕಂದ್ರೆ ಈ ಕಲಾವಿದರು ಎಲ್ಲಾ ಕೇಳೋದ ಕಾರಣ ನಾವು ಈ ಪ್ರಸಂಗ ನಾನು ಖಂಡಿತ ಹೇಳಲೇಬೇಕು. ನಾವು ಬಹಳಷ್ಟು ದಿನ ಉಪವಾಸ ಬೀಳ್ತಾ ಇದ್ವಿ. ನಮ್ಮ ತಂದೆಯವರು ಏನ್ ಮಾಡ್ತಾ ಇದ್ರು, ಕುಮಾರವ್ಯಾಸ ಭಾರತವನ್ನು ಓದ್ತಾ ಇದ್ರು. ಈ ಹೊಟ್ಟೆ ಹಸಿವನ್ನು ಮರಿಲಿಕ್ಕೆ ಕರ್ಣ ಪರ್ವ ಓದ್ಬೇಕಾದ್ರೆ ಆ ದಿನ ಎಲ್ಲಾರು ನಿಜವಾದ ಕರ್ಣ ನಮ್ಮ ಮುಂದೆ ಸತ್ತಿದರೋ ಅನ್ನೋ ಅಷ್ಟು ಭಾಸಕ್ಕೆ ಹೋಗಿತ್ತು ಆ ದಿನ. ಯಾಕಂದ್ರೆ ಅದನ್ನ ನೆನೆಸ್ಕೊಂಡ್ರೆ ಇವತ್ತಿಗೂ ನಮಗೆ ಕಣ್ಣೀರು ಬರುತ್ತೆ.
ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವೆ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವೆ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು.
ಅದಾದ ಮೇಲೆ ಬೆಳೆದೀವಿ, ಶಾರದಾ ತಾಯಿಯ ಕೃಪೆ ಸಿಕ್ತು, ಹಂಗೆ ಸೇವೆ ಮಾಡ್ಕೊಂಡು ಹೊಂಟಿವಿ. ಇವತ್ತು ಭಗವಂತ ಈ ಲೆಕ್ಕದಲ್ಲಿ ವಿದೇಶಿಗೆ ತಿರುಗೋ ಹಾಗೆ ಮಾಡಿದಾಳೆ ಶಾರದಾ ತಾಯಿ.
ಜಯತು ಭಾರತೆ ಜಯತು ಸರಸ್ವತೆ ಜಯತು ಮಹಾಂಕಾಳಿ ಲಕ್ಷ್ಮಿ ಮಧುರ ವೇಣಿಗೆ.
ಒಂದು ಮಹಾನ್ ಪರಂಪರೆಯ ಭಾಗವಾಗಿ ಅದಕ್ಕೆ ಕ್ರಿಯಾಶೀಲತೆ ಮತ್ತು ನಾವೀನ್ಯತೆ ತುಂಬುತ್ತಿರುವ ಮಲ್ಲಿಕಾರ್ಜುನ ಮತ್ತು ಸಿದ್ದಪ್ಪ ಬಿರಾದಾರ್ ಅಂತಹ ಹಲವಾರು ಕಲಾವಿದರ ಪರಿಶ್ರಮ ಮತ್ತು ಪ್ರತಿಭೆಯ ಪುಷ್ಪ ಬಾಡಿ ಹೋಗದಂತೆ ನೋಡಿಕೊಳ್ಳಬೇಕಾಗಿದೆ. ಗೊಂಬೆಯಾಟ ಕೇವಲ ಒಂದು ಆಟವಲ್ಲ, ಅದು ಮನುಷ್ಯನ ಕತೆ ಹೇಳಿದೆ ಮತ್ತು ಇನ್ನೂ ತನ್ನೊಡಲೊಳಗೆ ಅನೇಕ ಕತೆಗಳನ್ನು ಇರಿಸಿಕೊಂಡಿದೆ. ಸರಸ್ವತಿ ಆರಾಧನೆಯ ಈ ಗೊಂಬೆಯಾಟದ ಹಾಡು ಮುಗಿಯದಿರಲಿ.
ವಿಮಲ ಕಾಂತಿಗೆ ಸುಮಲ ಶಾಂತಿಗೆ, ವಿಮಲ ಕಾಂತಿಗೆ ಸುಮಲ ಶಾಂತಿಗೆ.
ಗೊಂಬೆಯಾಟ ಎರಡು ಸಾವಿರದ ಹದಿನೆಂಟರ ಆಕಾಶವಾಣಿ ರಾಷ್ಟ್ರೀಯ ವಾರ್ಷಿಕ ಸ್ಪರ್ಧೆಯ ಡಾಕ್ಯುಮೆಂಟರಿ ವಿಭಾಗದಲ್ಲಿ ಪ್ರಥಮ ಬಹುಮಾನ ಪಡೆದ ನುಡಿಚಿತ್ರ ಗೊಂಬೆಯಾಟ ಕೇಳಿದಿರಿ.
ಜಯತು ಭಾರತೆ ಜಯತು ಸರಸ್ವತೆ.
ಭಾಗವಹಿಸಿದವರು ಕಲಾವಿದರಾದ ಸಿದ್ದಪ್ಪ ಬಿರಾದಾರ್ ಹಾಗೂ ಮಲ್ಲಿಕಾರ್ಜುನ, ಬಿಂಕದಕಟ್ಟಿಯ ವಿರೂಪಾಕ್ಷಪ್ಪ ಕ್ಷತ್ರಿ ಹಾಗೂ ಸಂಗಡಿಗರು, ಹಲುವಾಗಲಿನ ಅಧಿಕಾರ ಬಸಲಿಂಗಪ್ಪ ಹಾಗೂ ಸಂಗಡಿಗರು ಹಾಗೂ ಇತರ ಕಲಾವಿದರು.
ಜಯತು ಸರಸ್ವತಿ.
ಡಾಕ್ಟರ್ ಚಂದ್ರಶೇಖರ್ ಕಂಬಾರರ ಪುಷ್ಪರಾಣಿ ಹಾಗೂ ಡಾಕ್ಟರ್ ಆರ್ ವಿ ಭಂಡಾರಿ ಅವರ ಬೆಳಕು ಹಂಚಿದ ಬಾಲಕ ಈ ಪ್ರಸಂಗಗಳಿಗೆ ಸಂಗೀತ ಸಂಯೋಜನೆ ಮಾಡಿದವರು ಡಾಕ್ಟರ್ ಶ್ರೀಪಾದ್ ಭಟ್. ಹಾಡುಗಳನ್ನು ಹಾಡಿದವರು ವಿಶ್ವನಾಥ್ ಹಿರೇಮಠ್ ಹಾಗೂ ಸಂಗಡಿಗರು. ಧ್ವನಿಗಳು ಶ್ರೀನಿವಾಸ್ ನಾಯ್ಕ್, ನಾರಾಯಣ ಭಾಗವತ್, ಜಯಶ್ರೀ ನಾಯ್ಕ್, ಶಂಕರಗೌಡ, ದಾಮೋದರ್ ನಾಯ್ಕ್, ವಿದ್ಯಾಧರ್ ಕಡತೋಕ, ರಾಧಾ ಮಡಿವಾಳ್, ಪ್ರಶಾಂತ್ ಪಟಗಾರ್, ಸುರೇಂದ್ರ ಬಿರ್ಜೆ, ಕಾಳಿದಾಸ್ ಬಡಿಗೇರ್, ಜೇಮ್ಸ್ ಡಿಸೋಜಾ ಹಾಗೂ ಇತರರು.
ಜಯತು ಸರಸ್ವತಿ.
ರಚನೆ ಹಾಗೂ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡ.
ಸುಮಲ ಶಾಂತಿಗೆ.
ಧಾರವಾಡ ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.